ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಅತಿ ನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದ ಟೀಸರ್ ಬಂದಿದೆ. ಚಿತ್ರದ ರಾಯ ಪಾತ್ರದ ಪರಿಚಯ ಎರಡನೇ ಟೀಸರ್ನಲ್ಲಿರೋದು. ಎರಡು ಲುಕ್ಕಲ್ಲಿದ್ದಾರೆ ಅವರು. ಈ ಸಲ ಯುದ್ಧನೇ ಬೇರೆ ಅಂತ ಡೈಲಾಗ್ ಹಾಕಿದ್ದಾರೆ ಸಾಹೇಬ್ರೊಂದು, ಇರಲಿ ಅಂತ. ಆಯಿತು ಸರ್, ಈ ಯುದ್ಧ ಇರಲಿ, ನಿಮ್ಮ ಜೊತೆನೂ ಯುದ್ಧ ಮಾಡೋಕ್ಕೆ ಭಾಳ ಜನ ಪಿತೂರಿಗೆ ರೆಡಿ ಇದ್ದಾರೆ, ಅದಕ್ಕೂ ರೆಡಿಯಾಗಿ.
ನೀನೇನ್ ತಲೆ ಕೆಡ್ಸ್ಕೊಂಬೇಡ ಗುರು, ನಮ್ಗೇನಿದೇನು ಹೊಸ್ತಾ?
ದಕ್ಷಿಣ ಭಾರತದ ಅದರಲ್ಲೂ ಕನ್ನಡದ ಸಿನಿಮಾಗಳು ಸಕ್ಸಸ್ ಆಗಬೇಕು ಅಂದರೆ ಅಷ್ಟು ಸುಲಭನೇ. ಎಂತೆಂಥ ಶಕುನಿಗಳಿವೆ ಅದಾಗಬಾರದು ಅಂತ ಬಯಸಕ್ಕೆ, ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಇವೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕಾಲು ಎಳೆಯಕ್ಕೆ ಕಾಯ್ತಾ ಇರ್ತಾರೆ.
ಅಯ್ಯೋಯ್ಯಯ್ಯೋ, ಅದಕ್ಕೆ ಹೇಳಿದ್ದು ನಾನು ಅದನ್ನು. ನನ್ನ ಉದ್ದೇಶ ಅಂದರೆ ನಮ್ಮ ಕರ್ನಾಟಕದ್ದು, ಕನ್ನಡಕ್ಕೆ ಸಂಬಂಧಪಟ್ಟಿದ್ದು, ಕನ್ನಡದವ್ರದ್ದು ಯಾರದ್ದಾರು ಆಗಲಿ ಕ್ಲಿಕ್ ಆದರೆ ನಾವು ಎದ್ದೆದ್ದು ಕುಣಿಬೇಕು.
ಹೌದು.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಯಾಕಂದರೆ ನಮಗೆ ಸಂತೋಷ ಪಡೋಕೋದು ಒಂದೇ ಇರೋದು. ಇನ್ನು ಸುತ್ತಲೂ ಕತ್ತಲೆ, ಸುತ್ತಲೂ ಕತ್ತಲೆ ಇದೆ. ಕಚಡಗಳು, ಕಂತ್ರಿಗಳು, ಬೋಗಸ್ ಫೆಲೋಸು, ದರೋಡೆಕೋರರು, ಹೇಸಿಗೆ ತಿನ್ನೋರು, ಸ್ವಾರ್ಥಿಗಳು, ಭ್ರಷ್ಟರು ಎಲ್ಲ ಸುತ್ತಲೂ ಇದೆ. ಹಾಗಾಗಿ ಈ ಥರದ ಎಂಟರ್ಟೈನ್ಮೆಂಟ್ ಎಲ್ಲರೂ ಸಂತೋಷ ಪಡೋಣ ರಾಜ್ಯದ ಬಗ್ಗೆ.
ಆ ಸಕ್ಸಸ್ ನೋಡಿ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.